ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮೋದಕ ಪ್ರಿಯನಿಗೆ ಒಂದು ಸುಂದರವಾದ ಗೆಜ್ಜೆ ವಸ್ತ್ರವನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಹೇಗಿದ್ರು ಗಣೇಶನ ಹಬ್ಬ ಬಂತಲ್ವಾ, ಹಾಗಾಗಿ ಹೇಗೆ ಮಾಡೋದು ಮೋದಕದ ಗೆಜ್ಜೆ ವಸ್ತ್ರ ಅಂತ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾರ್ನರ್ ಅಲ್ಲಿ ನನ್ನ ಚಾನಲ್ನ ಲೋಗೋ ಕೆಳಗಡೆ ರೈಟ್ ಸೈಡಲ್ಲಿ ಬರ್ತಾ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿದರೆ ಸಬ್ಸ್ಕ್ರೈಬ್ ಬಟನ್ ಬರುತ್ತೆ. ಆಗ ನನ್ನ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಮೋದಕದ ಗೆಜ್ಜೆ ವಸ್ತ್ರ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಹತ್ತಿಯನ್ನು ತೊಗೊಂಡಿದ್ದೀನಿ. ಹೀಗೆ ತೊಗೊಂಡ್ಬಿಟ್ಟು ನೋಡಿ, ಹೀಗೆ ಸ್ವಲ್ಪ ದಪ್ಪ ಮಾಡ್ಕೋಬೇಕು. ನಾವು ಮೋದಕ ಮಾಡ್ತೀವಲ್ಲ, ಎಷ್ಟು ರೌಂಡಿಗೆ ಗುಂಡಿಗಿರತ್ತಲ್ವ ಹಾಗೆ. ನಂತರ ಇದನ್ನು ಹೀಗೆ ನೋಡಿ, ಹೀಗೆ ಬೆರಳಿಟ್ಬಿಟ್ಟು ಮಧ್ಯಕ್ಕೆ ಇನ್ನೊಂದು ಸ್ವಲ್ಪ ದಪ್ಪನೂ ಮಾಡ್ಕೋಬೋದು. ಹೀಗೆ ಸ್ವಲ್ಪ ಹತ್ತಿಯನ್ನು ಹಾಕಿಬಿಟ್ಟು ನೋಡಿ, ರೌಂಡ್ ಶೇಪ್ ಬರುತ್ತೆ. ನಂತರ ಸ್ವಲ್ಪ ವಿಭೂತಿಯನ್ನು ಮುಟ್ಕೊಂಡ್ಬಿಟ್ಟು ನಾನಿಲ್ಲಿ ಹೀಗೆ ರೊಟೇಟ್ ಮಾಡ್ತಾಯಿದ್ದೀನಿ. ನಂತರ ಇನ್ನೊಂದು ಸ್ವಲ್ಪ ಹತ್ತಿಯನ್ನು ಹಾಕ್ಕೊಂಡು ಇದನ್ನು ಸ್ವಲ್ಪ ದಪ್ಪ ಮಾಡ್ಕೋಬೇಕು. ತುಂಬ ತೆಳುವಾಗಿರಬಾರ್ದು. ಹೀಗೆ ಇನ್ನೂ ಸ್ವಲ್ಪ ದಪ್ಪ ಇದ್ರೂ ಸಹ ನಡೆಯುತ್ತೆ. ನೀಟಾಗಿ ರೌಂಡ್ ಶೇಪಲ್ಲಿ ನೋಡಿ ಹೀಗೆ. ಇದೇ ಥರ ಮತ್ತೊಂದು ಮಾಡಿ ತೋರಿಸ್ತೀನಿ. ಮಧ್ಯದಲ್ಲಿ ಸ್ವಲ್ಪ ಹತ್ತಿ ಜಾಸ್ತಿ ಇರಬೇಕು. ನೋಡಿ, ನೀವು ಹೀಗಿಟ್ಟು ನೋಡಿದಾಗ ಎಲ್ಲ ಮೋದಕನೂ ನಿಮಗೆ ಒಂದೇ ಸೈಜಲ್ಲಿ ಬರಬೇಕು, ಆ ರೀತಿ ಮಾಡ್ಕೋಬೇಕು.
ನೋಡಿ, ಹೀಗೆ ಇದು ಎಷ್ಟು ದಪ್ಪ ಬರುತ್ತೋ ಅಷ್ಟು ಚೆನ್ನಾಗಿ ನಮಗೆ ಮೋದಕದ ಶೇಪ್ ಬರುತ್ತೆ. ತುಂಬ ತೆಳು ಮಾಡ್ಕೋಬಾರ್ದು, ಅಂದರೆ ನಾವು ಏನು ಹೂ ಬತ್ತಿ ಮಾಡ್ತೀವಲ್ಲ ಅದೇ ಥರ ಮಾಡ್ಕೋಬೇಕು. ಇದನ್ನು ದಪ್ಪಗೆ ಮಾಡ್ಕೋಬೇಕು. ಹೀಗೆ ನೋಡಿ, ಇವಾಗ ಇಷ್ಟು ಮೋದಕದ ಶೇಪ್ನಲ್ಲಿ ಮಾಡ್ಕೊಂಡಿದ್ದೀನಿ. ಎಕ್ಸಾಕ್ಟ್ ಮೋದಕದ ಥರನೇ ನೋಡಿ, ಇಲ್ಲೂ ಸಾಕು ರಿಂಕಲ್ಸ್ ಹಾಗೆ ಬಂದಿರತ್ತೆ. ನಂತರ ಒಂದು ಸೂಜಿ ದಾರವನ್ನು ತಗೊಂಡಿದ್ದೀನಿ. ಈಗ ಒಂದೊಂದಾಗಿ ಹೀಗೆ ಸೂಜಿಯ ಒಳಗಡೆ ಮೋದಕವನ್ನು ಹಾಕ್ತಾ ಹೋಗ್ತಾಯಿದ್ದೀನಿ. ಅಂದರೆ ಸ್ವಲ್ಪ ಟೈಟಾಗಿರತ್ತೆ, ನೋಡಿಕೊಂಡು ಹಾಕ್ಕೊಂಡು ಹೋಗಬೇಕು. ನೋಡಿ, ಹೀಗೆ ನಿಧಾನಕ್ಕೆ ಜಾರಿಸ್ಕೋಬೇಕು. ಇದೇನು ಅಂದರೆ ಹತ್ತಿ ಆಗಿರೋದ್ರಿಂದ ನೋಡಿ ಹೀಗೆ ಬಂದು ಹೀಗೆ ಒಂಚೂರು ಶೇಪನ್ನು ಕೊಟ್ಕೋಬೇಕಾಗತ್ತೆ. ಸ್ವಲ್ಪ ಹತ್ತಿಯನ್ನು ಹೀಗೆ ಹಾಕಿಬಿಟ್ಟು ನಂತರ ನಿಧಾನಕ್ಕೆ ಹೀಗೆ ಟರ್ನ್ ಮಾಡ್ಕೋಬೇಕು. ಇವಾಗ ಇನ್ನೊಂದು ಮೋದಕವನ್ನು ತಗೊಂಡು ಹೀಗೆ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ಇದನ್ನು ಅಷ್ಟೇ ನೀಟಾಗಿ ಒಮ್ಮೆ ಹೀಗೆ ಶೇಪ್ ಕೊಟ್ಕೋಬೇಕು. ನೋಡಿ, ಇದೇ ರೀತಿಯಲ್ಲಿ ನಾನಿಷ್ಟು ಮೋದಕಗಳನ್ನು ಪೋಣಿಸ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಅಷ್ಟೂ ಮೋದಕವನ್ನು ಪೋಣಿಸಿ ರೆಡಿಯಾಗಿದೆ. ಎಷ್ಟು ಚೆಂದ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಡಿಟ್ಟೋ ಡಿಟ್ಟೋ ನಮಗೆ ಮೋದಕದ ಥರನೇ ಕಾಣಿಸ್ತಾ ಇದೆ ಅಲ್ವಾ? ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ನಾನು ಹೀಗೆ ಒಂದು ಸೈಡಿಂದ ಹೀಗೆ ಮಾಡ್ಕೊಂಡು ಹೋಗಿದ್ದೀನಿ, ಒಂದೇ ಸೈಡ್ ಪೋಣಿಸ್ಕೊಂಡಿದ್ದೀನಿ. ನೀವು ಈಗ ಈ ಕಡೆಯಿಂದ ಬಂದು ಹೀಗೆ ಹೀಗೆ ಅರ್ಧನೂ ಸಹ ಪೋಣಿಸ್ಕೋಬೋದು. ನಾನು ಒಂದೇ ಸೈಡಲ್ಲಿ ಇರಲಿ ಅಂತ ಈ ರೀತಿ ಪೋಣಿಸ್ಕೊಂಡಿದ್ದೀನಿ. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾಗಿರುವಂತಹ ಮೋದಕದ ಹಾರವನ್ನು ಮೋದಕ ಪ್ರಿಯನಿಗೆ ಹೇಗೆ ಮಾಡೋದು ಅಂತ ನೋಡಿದ್ವಿ ಅಲ್ವಾ. ಈ ಮೋದಕಕ್ಕೆ ನಾವು ಇಲ್ಲಿ ಡೆಕೋರೇಟಿವ್ ಆಗಿ ಟಿಕ್ಲಿಗಳನ್ನು ಸಹ ಅಂಟಿಸ್ಕೋಬಹುದು, ಅದು ಸಹ ಚೆನ್ನಾಗಿರತ್ತೆ ಫ್ರೆಂಡ್ಸ್. ಇವತ್ತಿನ ಈ ಮೋದಕದ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.